ಸ್ಟಾರ್ಟ್ ಆಗೈತೆ. ಅವನೇ ಹಾರ ಬೇರೆ ಹಾಕಬಿಟ್ಟವನೆ, ಸನ್ಮಾನ ಬೇರೆ ಮಾಡವ್ರೆ ಟ್ರಾಕಿ ಟ್ರಾಫಿಕ್ ಇನ್ಸ್ಪೆಕ್ಟರ್ಗೆ. ವಾಶ್ರೂಮ್ಗೆ ಹೋಗಿ ಬಂದು ಸ್ನಾನ ಮಾಡ್ಕೊಳ್ಳೇಬೇಕು. ಸ್ನಾನ ಮಾಡ್ ಇನ್ನ ಹೇಳ್ಬೇಕಂದ್ರೆ ಈ ಮಲೆ ಮಹದೇಶ್ವರ ಬೆಟ್ಟ ರೋಡ್ಗೆ ಸ್ವಲ್ಪ ರೆಡಿ ಮಾಡಕ್ ಇನ್ನ ಯಾರೋ ದೇವ್ರು ಬುದ್ಧಿ ಕೊಟ್ಟಿಲ್ವೇ ನಾ ಜನಕ್ಕೆ. ನಾನು ಬಟ್ಟೆ ಮತ್ತೆ phone dis
Hi hello, good morning, welcome to Bajarangi Giri T T bus vlogs. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯಗಳು. ಎಲ್ಲ ಸ್ನೇಹಿತರು ಹೇಗಿದ್ದೀರಾ? ನಮ್ದು ಬೆಂಗಳೂರು ರೀಚ್ ಆಗಿದಾಗಿದೆ. ನಾವಿವಾಗ ಕರ್ನಾಟಕ ಬಾರ್ಡರ್ ರೀಚ್ ಆಗಿದಾಗಿದೆ. ಗುಂಡ್ಲುಪೇಟೆಯಿಂದ ಚಾಮರಾಜನಗರ ಕೊಳ್ಳೇಗಾಲ ರೂಟ್ ಅಲ್ಲಿ ಹೋಗ್ತಾ ಇದೀವಿ. ನಮ್ಮ ಡುಮ್ಮಣ್ಣ ಗಿರೀಶ್ ಮಲ್ಕೊಂಡ್ಬಿಟ್ಟಿದ್ದಾನೆ. ನೆಕ್ಸ್ಟ್ ರವಿ ಕೂಡ ಫೋನಲ್ಲಿ ಮಾತಾಡ್ತಾ ಇದ್ದಾನೆ. ನನ್ನ ಫೋನು ಯಾವ ರೀತಿ ಮಾತಾಡ್ತಾನೆ ನನಗೆ ಗೊತ್ತಿಲ್ಲ. ಆ ಬೆಳಿಗ್ಗೆನೆ ತುಂಬಾ ವೆದರ್ ಇದೆ, ಚಳಿ ಹೊಡಿತಾ ಇದೆ. ಹಂಗಾಗಿ ಸ್ವಲ್ಪ ಜರ್ಕಿಂಗ್ ಗಿರ್ಕಿಂಗ್ ಎಲ್ಲ ಪ್ಯಾಕಪ್ ಮಾಡ್ಕೊಂಡು ಕನ್ನಡಕ ಗಿನ್ನಡಕ ಹಾಕೊಂಡಿದ್ದೀನಿ, ಕಣ್ಣು ಗಾಳಿ ಹೊಡಿಬಾರ್ದು ಅಂತ. ಆ ಕೊಳ್ಳೇಗಾಲ ರೂಟ್ ಅಲ್ಲಿ ಹೋಗ್ತಾ ಇದೀವಿ. ನೋಡಿ ಸ್ನೇಹಿತರೆ, ಬೆಳಗಿನ ವಾತಾವರಣ ಹೆಂಗಿದೆ. ಏನಪ್ಪಾ ಅಂತಂದ್ರೆ ಕಂಪ್ಲೀಟ್ ರೋಡ್ ಪೂರ್ತಿ ಕಾಣ್ತದೆ. ಫುಲ್ ವೆದರ್ ತಣ್ಣಗಿದೆ, ಥಂಡಿ ಥಂಡಿ ತರ. ಎಂಟು ಗಂಟೆ ಆಗಿದ್ರು ಆ ಎಲ್ಲ ಒಂಥರ ಫಾಗ್ ಫುಲ್ಲು, ಮಳೆ ಬರೋ ತರ ಕಾಣಿಸುತ್ತೆ. ಬಟ್ ಮಳೆ ಏನ್ ಬರಲ್ಲ. ಹಂಗಾಗಿ ನಾವು ಇವಾಗ ಇದು ಕೊಳ್ಳೇಗಾಲ ರೂಟ್ ಇದು. ಆ ಕೊಳ್ಳೇಗಾಲ ಇದೆ, ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದೀವಿ, ಮಲೆ ಮಹದೇಶ್ವರನ ಬೆಟ್ಟಕ್ಕೆ. ಇದು ಎರಡನೇ ಟ್ರಿಪ್ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾರ ನಾವು. ಆ ಇನ್ನ ಬಿಸಿಲೇ ಬಂದಿಲ್ಲ, ವೆದರ್ ಫುಲ್ಲು ತಣ್ಣಗಿದೆ, ಒಂಥರ ಚೆನ್ನಾಗಿದೆ. ನಮ್ ರವಿಕುಮಾರ್ ಗಾಡಿ ಓಡಿಸ್ತಾ ಇದ್ದ, ಇವಾಗ ಇಲ್ಲಿ ಇಸ್ಕೊಂಡ ಒಂದ್ ಹತ್ತು ಕಿಲೋಮೀಟರ್ ಹಿಂದಗಡೆ ಆ ಓಡಿಸ್ತಾವನೆ. ನಮ್ ಗಿರಿ ಅಲ್ಲಿ ಮಲಗಿದವನು, ಇಲ್ಲಿ ಹತ್ರ ಗುರುವಾಯೂರಲ್ಲಿ ಊಟ ಮಾಡ್ಬಿಟ್ಟು ತಿಂದ್ಬಿಟ್ಟು ಮಲಗಿದವನು, ಇನ್ನೂ ಎದ್ದಿಲ್ಲ, ಅದಾಡಿಲ್ಲ ಅವನು. ಓಕೆ ಸ್ನೇಹಿತರೆ, ಮುಂದೆ ಸಿಗೋಣ.
ಇಲ್ಲಿ ನೋಡಿ ಸ್ನೇಹಿತರೆ, ಗದ್ದೆ ಹೆಂಗಿದೆ, ಎರಡು ಕಡೆ ಪೂರ್ತಿ ಗದ್ದೆ. ಗದ್ದೆ ಎಷ್ಟು ಸಖತ್ತಾಗಿ ಕಾಣಿಸ್ತೈತೆ ರೋಡಲ್ಲಿ ಹೋಗ್ಬೇಕಾರೆ. ಕೊಳ್ಳೇಗಾಲ ರೋಡ್ ಇದು. ಈ ತರ ಹೇಳ್ಕೋಬೇಕು ಅಂದ್ರೆ ನಮ್ಮ ಕರ್ನಾಟಕದಲ್ಲೇ ಜಾಸ್ತಿ ಸಿಗೋದು, ಬೇರೆ ಕಡೆ ಎಲ್ಲ ಅಷ್ಟು ಗೊತ್ತಿಲ್ಲ, ಬೇರೆ ಕಡೆ ಅಷ್ಟು ಹೋಗಿಲ್ವಲ್ಲ, ಹಂಗಾಗಿ ಗೊತ್ತಾಗಲ್ಲ. ನಮ್ದೇನಿದ್ರು ಜಾಸ್ತಿ ಕೇರಳ, ತಮಿಳ್ನಾಡು, ಮಹಾರಾಷ್ಟ್ರ ಈ ಕಡೆಗೆ ಹೋಗೋದು. ಆ ಕಡೆ ಎಲ್ಲ ಹೋದಾಗ ವ್ಲಾಗ್ ಮಾಡೋಣ.
ಇವಾಗ ಕೊಳ್ಳೇಗಾಲ ಎಂಟ್ರಿ ಆಗಿದ್ದೀವಿ. ಕೊಳ್ಳೇಗಾಲ ಸರ್ಕಲ್ ಲೆಫ್ಟ್ ಹೊಡ್ಕೊಂಡು ಮುಂದೆ ಹೋಗಿ ರೈಟ್ ಹೊಡೆದ್ರೆ ಇನ್ನ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋದು ಅದೇ ರೂಟು, ಅನ್ನೂರು ರೋಡು.
ಸರಿ ನೋಡುವ.
ಅನ್ನೂರು ರೋಡಲ್ಲಿ ಇವಾಗ ಬೆಳಗ್ಗೆನೆ ಎಲ್ಲ ಸ್ಕೂಲ್ ಮಕ್ಕಳು ಸ್ಕೂಲ್ಗೆ ಹೋಯ್ತಾವ್ರೆ, ಕಾಲೇಜ್ ಮಕ್ಕಳು ಕಾಲೇಜ್ಗೆ ಹೋಯ್ತಾವ್ರೆ.
ನಾವೇ ಇದು ಹಾಕಿಲ್ಲ, ಕಟ್ಟಿದ್ವಿ.
ಅದೆಲ್ಲ ನಾರ್ಮಲ್ ಆಗಿ ಮಾಡೋದೇನೆ.
ಅದ್ರ ಮೇಲೆ ಮೂರಡಿ ಗೋಡೆ ಹಾಕ್ಬಿಟ್ಟು ಮಣ್ಣು
ಎಂಜಾಯ್ ಮಾಡ್ತಾ ಬರ್ತಾ ಇದೀವಿ ಅಂತ ಹೇಳಿ.
ಎಂಜಾಯ್ ಮಾಡ್ಕೊಂಡ್ ಬರ್ತಾ ಇದೀವಿ ನಮ್ಮ ಸ್ವಾಮಿಗಳು ಹೇಳ್ದಂಗೆ.
ಹಾ.
ಇವರೇ ಭರತನಾಟ್ಯಂ ಸ್ವಾಮಿಗಳು.
ಬೇಡ ಸ್ವಾಮಿ, ಅವೆಲ್ಲ
ಯಾಕುರ್ಲ ಐಕ್ಲಲ್ಲೇ
ಮನೆ ಇಲ್ಲಿ ಹೋಗಕ್ ಬರಕ್ಕೆ ಅಂತ ಕಷ್ಟ ನಾವು.
ಕೊಳ್ಳೇಗಾಲ ರೀಚ್ ಆಗಿ ಇನ್ನೇನು ಒಂದ್ ಎರಡು ಅವರ್ ಒಂದೂವರೆ ಅವರು ರೀಚ್ ಆಗ್ಬಿಡ್ಬೋದು. ಬಟ್ ಇನ್ನೊಂದೇನಪ್ಪ ಅಂದ್ರೆ ನಾವು ನಾಷ್ಟಕ್ಕೆ ಹಾಕ್ಬೇಕು. ಅಡುಗೆ ಎಲ್ಲ ಮಾಡಿ ನಾಷ್ಟ ಗಿಷ್ಟ ಮಾಡ್ಕೊಂಡು ಆಮೇಲೆ ಹೊರಡೋದು.
ಪಿಲ್ಲರ್ ಹಾಕಿದೀವಲ್ಲ ಸ್ವಾಮಿ.
ಕೆರೆಗೆ ಬಿಟ್ಬಿಡ್ಬೇಕು ಈ ಸ್ವಾಮಿ ಕರ್ಕೊಂಡು ಹೋಗ್ಬಿಟ್ಟು.
ಕೆರೆಗೆ ರೀ, ನಾವ್ ಹೇಳಿದ್ ಒಳಗೆ, ಕೆರೆಗಲ್ಲ.
ಟ್ರಾಫಿಕ್ ಇನ್ಸ್ಪೆಕ್ಟ್ರು
ಹಾಕಿದೀವಿ ಆಲೋ ಬ್ಲಾಕ್ ಅಲ್ಲ, ಇದು ಆಲ್ಫಾ ಯೂಸ್ ಮಾಡಿರೋದು.
ಅವನೇ ಹಾರ ಬೇರೆ ಹಾಕಬಿಟ್ಟವನೆ, ಸನ್ಮಾನ ಬೇರೆ ಮಾಡವ್ರೆ ಟ್ರಾಕಿ ಟ್ರಾಫಿಕ್ ಇನ್ಸ್ಪೆಕ್ಟರ್ಗೆ. ಸ್ವಾಮಿಗಳು ಸ್ನಾನ ಮಾಡಬೇಕು ಅಂದ್ರು. ಕೊಳ್ಳೇಗಾಲ ದಾಟದ್ಮೇಲೆ ಅಲ್ಲಿ ನೀರು ಚೆನ್ನಾಗಿ ಹರಿತೈತೆ, ಅಲ್ಲಿ ಒಂಥರ ಹೊಳೆಯಲ್ಲಿ ಬತ್ತೈತೆ ನೀರು. ಅದಕ್ಕೆ ನೋಡ್ಕೊಂಬರ್ರಿ ಸ್ವಾಮಿ, ಚೆನ್ನಾಗಿದ್ರೆ ಸ್ನಾನ ಮಾಡ್ರಿ, ಇಲ್ಲಾಂದ್ರೆ ಬಿಡ್ರಿ ಅಂತಂದು ಅದಕ್ಕೆ ನಿಲ್ಸಿದೀವಿ. ನಾಲೆ ನೀರು ಹೋದಂಗೆ ಹೋಯ್ತೈತೆ, ಅಲ್ಲಿ ಚೆನ್ನಾಗಿರಂಗೈತೆ ನೀರು. ಅದಕ್ಕೆ ಅಲ್ಲಿ ಬಂದು ಸ್ನಾನ ಗೀನ ಮಾಡ್ಕೊಂತಾರೆ. ಬೆಟ್ಟದಲ್ಲಿ ಮಾಡ್ರಿ ಅಂದು ಬೆಟ್ಟ ಈ ಸ್ವಾಮಿಗಳು ಬೆಟ್ಟದಲ್ಲಿ ಮಾಡ್ತಾರೆ. ಇನ್ನೊಂದೇನಪ್ಪ ಅಂದ್ರೆ ಅವ್ರ ರೂಲ್ಸು, ವಾಶ್ರೂಮ್ಗೆ ಹೋಗಿ ಬಂದು ಸ್ನಾನ ಮಾಡ್ಕೊಳ್ಳೇಬೇಕು, ಸ್ನಾನ ಮಾಡ್ಕೊಳ್ಳೇಬೇಕು. ಹಂಗಾಗಿ ಅವರು ಸ್ನಾನ ಮಾಡ್ಬಿಡ್ತಾರೆ. ಇಲ್ಲಾಂದ್ರೆ ಟಿಫನ್ ಗಿಫನ್ ಎಲ್ಲ ಏನು ಮಾಡಂಗಿಲ್ಲ ಅಂತ ಅವ್ರು ಸ್ನಾನ ಮಾಡಿಲ್ಲ ಅಂದ್ರೆ. ಮತ್ತೆ ವಾಶ್ರೂಮ್ಗೆ ಹೋದ್ರೆ ಸ್ನಾನ ಮಾಡಲೇಬೇಕು. ಒಂದ್ ಸತಿ ಹೋದ್ರು ಮಾಡ್ಬೇಕು, ಎರಡು ಸತಿ ಹೋದ್ರು ಸ್ನಾನ ಮಾಡ್ಕೊಂಡೇ ಬರ್ಬೇಕು ಅಡಿ ಒಳಗಡೆಗೆ. ಆ ಥರ ನಮ್ಮ ಗುರುಸ್ವಾಮಿಗಳ ರೂಲ್ಸ್ ಇರೋದು. ನೋಡ್ರಿ ಸಕ್ಕತ್ತಾಗೈತಿ ಇಲ್ಲೆಲ್ಲ ವೆದರ್, ಹಿಂಗೈತೆ ವೆದರ್ ಇಲ್ಲಿ. ರೋಡು, ನಮ್ಮ ಬಸ್ಸು ಬಪ್ ಬಪ್. ಸೂರ್ಯದೇವ ಎಷ್ಟು ಚೆನ್ನಾಗೈತೆ ವೆದರು. ಭತ್ತ ಕುಯ್ಯೋ ಮಿಷಿನ್ ಐತೈತೆ. K S R T C bus. Weather ಮೋಡ ಹೆಂಗ್ ಕಾಣಿಸುತ್ತೆ ನೋಡ್ರಿ. ಬೆಳಗ್ಗೆಯಿಂದ ಫುಲ್ಲು ಕವರ್ ಆಗ್ಬಿಟ್ಟಿತ್ತು, ಇವಾಗ ಬಿಟ್ಟೈತೆ, ಸೂರ್ಯನ ರಿಲೀಸ್ ಮಾಡಿದ್ದಾರೆ. ಇವಾಗ ನಾವು ಮಲಗ್ಬಿಡ್ತೀವಿ ಸ್ವಲ್ಪ ಹೊತ್ತು, ಸ್ವಾಮಿಗಳು ಬರೋ ಗಂಟನು. ಸ್ವಾಮಿಯೇ ಶರಣಮಯ್ಯಪ್ಪ.
ನಮಸ್ತೆ ಸ್ನೇಹಿತರೆ, ಇವಾಗ ಮಲೆ ಮಹದೇಶ್ವರನ ಬೆಟ್ಟ ಎಂಟ್ರೆನ್ಸ್ ರೋಡು, ಮಳೆ ಬರ್ತಾ ಇತ್ತು. ನಾನು ಮಲಗ್ಬಿಟ್ಟಿದ್ದೆ, ನಮ್ಮ ರವಿಕುಮಾರ್ ಅವರು ಓಡಿಸ್ತಾ ಇದ್ರು. ಇವಾಗ ಇನ್ನ ಹೇಳ್ಬೇಕಂದ್ರೆ ಈ ಮಲೆ ಮಹದೇಶ್ವರನ ಬೆಟ್ಟ ರೋಡ್ಗೆ ಸ್ವಲ್ಪ ರೆಡಿ ಮಾಡೋಕೆ ಇನ್ನ ಯಾರೋ ದೇವ್ರು ಬುದ್ಧಿ ಕೊಟ್ಟಿಲ್ವೇ ನಾವು ಜನಕ್ಕೆ. ಏನ್ ಗಡ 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 ಅಂತದೆ, ಮಲಗಿದ್ದವನ್ ಎದ್ಬಿಟ್ಟೆ. ಆ ರೇಂಜ್ಗೆ ರೋಡಿನ ಕಿತ್ತೋಗತ್ತೆ ನೋಡಿ, ಹೆಂಗ್ ಕಿತ್ತೋಗದೆ ಥರ ಹೊಡಿತಾರೆ. ನಾವು ಕಟ್ತೀವಪ್ಪ ಟ್ಯಾಕ್ಸು, ಆ ಟ್ಯಾಕ್ಸ್ ದುಡ್ಡಲ್ಲೇ ರೋಡ್ ರೆಡಿ ಮಾಡ್ಬೋದು. ಇನ್ನು ರೋಡ್ ರೆಡಿ ಮಾಡಿಲ್ಲ ಆದ್ರೆ ನೂರು ಗಂಟೆ ಚೆನ್ನಾಗೈತೆ, ನೂರಿಂದ ಹಿಂಗೆ ಕಿತ್ತೋಗೈತೆ ರೋಡ್ ಎಲ್ಲ, patch patch road. Road ready ಮಾಡಿದ್ರೆ ಗಾಡಿ ಓಡ್ಸೋಕ್ಕೂ ಅನುಕೂಲ, ಗಾಡಿನೂ ಚೆನ್ನಾಗಿರ್ತವೆ, ಎಲ್ಲ ಚೆನ್ನಾಗಿರುತ್ತೆ. ಹಾ ಸರಿ ಸ್ವಾಮಿ, ಬಿಡಿ ಗಾಡಿ. ಆ ಮಲೆ ಮಹದೇಶ್ವರನ ಬೆಟ್ಟದ ಪಕ್ಕದಲ್ಲಿ ಇನ್ನೊಂದು ಬೆಟ್ಟ ಇದೆ. ಎಪ್ಪತ್ತೇಳು ಬೆಟ್ಟದಲ್ಲಿ ಇದು ಕೌಂಟಿಂಗ್ ಆಗ್ಬೋದು. ಏನಂತೀರ ರವಿ? ಹಾ, ಇನ್ನೇನು ಹತ್ತತ್ರ ತಾಳ್ಬೆಟ್ಟ ರೀಚ್ ಆಗ್ಬೇಕು ಇವಾಗ ನಾವು. ಸ್ವಲ್ಪ ದೂರ ತಾಳ್ಬೆಟ್ಟಕ್ಕೆ ಹೋಗ್ತಾ ಇದ್ದೇವೆ. ಯಾರೋ ಸ್ವಾಮಿಗಳು ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪಾದಯಾತ್ರೆ ಸ್ಟಾರ್ಟ್ ಆಯ್ತಾ? ಇದ ಯಾವಾಗ? ಶಿವರಾತ್ರಿಗಲ್ವಾ? ಹಾ, ಶಿವರಾತ್ರಿಗೆ ಪಾದಯಾತ್ರೆ ಸ್ಟಾರ್ಟ್ ಮಾಡ್ತಾರೆ ಈ ಕಡೆಗೆ ಮತ್ತೆ ಧರ್ಮಸ್ಥಳಕ್ಕೆ. ನಮ್ ಕೋತಿ ನೇತ್ಕೊಂಡಂಗೆ ನೇತಕೊಂಡೈತೆ ಅವತ್ತಿಂದ. ಕರೆಕ್ಟಾಗಿ ಇವಾಗ ಎಂಟ್ರಿ ಆಗ್ತಾ ಇದ್ದೀವಿ ಅಲ್ಲಿ ತಾಳ್ಬೆಟ್ಟಕ್ಕೆ. ತಾಳ್ಬೆಟ್ಟ ಕರೆಕ್ಟಾಗಿ ನೈಟ್ ಅವತ್ತೆಲ್ಲ ಲೈಟ್ಗಳು ಹಾಕಿದ್ರು ಇಲ್ಲೆಲ್ಲ. ಇವಾಗ ಲೈಟ್ ಎಲ್ಲ ಏನಿಲ್ಲ, ಡೇ ಅಲ್ವಾ. ಸ್ವಾಮಿಗಳನ್ನ ಕೇಳಿ ಇಲ್ಲಿ ನಿಲ್ಸ್ಬೇಕಾ, ಹೋಗ್ಬಿಟ್ಟು ಬರ್ಬೇಕಾ, ನಿಲ್ಸ್ಬೇಕಾ ಅಂತ. ಬಸವನ ಸಾರಥಿ ಬಸವನ್ ಕರ್ಕೊಂಡ್ ಬಂದಿರ್ಬೇಕು ಈ ಬಸ್ಸಲ್ಲಿ. ಬಸವ ಇದ್ರೆ ತೋರಿಸ್ತೀನಿ ರೀ ಸ್ನೇಹಿತರೆ.
ಐತೆ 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 ಒಳ್ಳೆ ಟೈಮಲ್ಲಿ ದರ್ಶನ ಕೊಡ್ತಪ್ಪ.
ಬಸವ ಐತೆ, ಬಸವಣ್ಣ. ಅಯ್ಯೋ ಸ್ವಾಮಿ, ಏ ನನ್ನ ಮಗನೇ ಎಷ್ಟೋ ಹೋಗಣ ಹೋಗಿದ್ರೆ. ಹರ ಹರ ಮಹಾದೇವ್.
ಸ್ಟೈ ಸ್ಟೈ ಇರೋ ಸ್ವಾಮಿಗಳಿಗೆ ಹೇಳ್ಬೇಕು. ಹಳೆ ರೇಟ್ಗೆ ಇವಾಗ ತಾಳ್ಬೆಟ್ಟದಲ್ಲಿ ನಿಲ್ಲಿಸ್ಬೇಕು. ಸ್ವಾಮಿಗಳು ಆ ಧೂಪ ಗೀಪ ಹಾಕ್ಬಿಟ್ಟು ಬರ್ತಾರೆ. ಉಗೇ ಉಗೇ ಅಕ್ಕ ಧೂಪ್ ತಕ್ಕ ಧೂಪ ಹಿಡ್ಕೊಂಡು ನಿಂತವಳೆ ಗಾಡಿಯಿಂದ. ಕಸ್ಟಮರ್ ಹಿಡಿತಿದ್ದಂಗೆ ಅಕ್ಕ ಧೂಪ ತಗೊಳ್ಳಿ ಧೂಪ ತಗೊಳ್ಳಿ ನಿಂತ್ಕೊಂಡ್ಬಿಡ್ತಾರೆ. ಇನ್ನ ಆ, ಅಂತೂ ಮಲೆ ಮಾದಪ್ಪನ ಬೆಟ್ಟಕ್ಕೆ ರೀಚ್ ಆಗಿದ್ದೀವಿ ಇವಾಗ. ಆ ಹತ್ತುವರೆಗೆಲ್ಲ ಬಂದು ರೀಚ್ ಆದ. ಮಹದೇಶ್ವರನ ಬೆಟ್ಟ, ಮಹದೇಶ್ವರನ ಸ್ಟ್ಯಾಚು ಇದೆ ಇಲ್ಲಿ. ಹೋದ್ ಸತಿ ಓಪನ್ ಮಾಡಿರಲ್ಲ, ನೀವು ಓಪನ್ ಮಾಡವ್ರೆ. ಅಂದ್ರೆ ಮನ್ಸೆಲ್ಲ ಓಪನ್ ಮಾಡಿದ್ರು ಹೋದ್ ಸತಿ, ಅಂದ್ರೆ ಲಾಸ್ಟ್ ಸೀಸನ್ ಅಲ್ಲಿ ಓಪನ್ ಮಾಡಿರ್ಲಿಲ್ಲ. ಇಂದ ಬೆಟ್ಟದ ರೋಡು ಲಕ್ಕ ಯಾರೋ ನಿಂತ್ಕೊಂಡು ಸ್ಟ್ಯಾಚು ಫೋಟೋ ಹೊಡಿತಾವ್ರೆ. ಹಾ ಆತು ಬಿಡಕ್ಕ. ಓಕೆ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಡೀಪ್ ಕಟಿಂಗ್ ಇರೋದ್ರಿಂದ ಒಳಗಡೆ ಪಾರ್ಕಿಂಗ್ ಹಾಕ್ಬೇಕು. ಹಂಗಾಗಿ ವಿಡಿಯೋನ ಇಲ್ಲಿಗೆ ನಿಲ್ಲಿಸಿ ಗಾಡಿ ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಜಾಗ ಐತೆ ನೋಡು, ಐತೆ ಐತೆ, ಯಾರೋ ಒಂದು ಕಾರ್ ಐತೆ ಹಾಕ್ಬೋದು ಬಿಡು. ಬೆಳಗ್ಗೆ ಸ್ವಾಮಿಗಳು ಟಿಫನ್ ಬೇರೆ ರೆಡಿ ಮಾಡಿಲ್ಲ, ಚಿತ್ರಾನ್ನ ಸಿಕ್ತು. ಮಹದೇಶ್ವರ ಬೆಟ್ಟಕ್ಕೆ ಬಂದ್ಮೇಲೆ ಮಧ್ಯಾಹ್ನ ತಿಂತಾ ಇದೀವಿ. ಬೆಳಗ್ಗೆ ಟಿಫನ್ನ ಟಿಫನ್ ತಿಂದಿರ್ಲಿಲ್ಲ, ಇವಾಗ ತಿಂತಾ ಇದೀವಿ ಬೆಟ್ಟದಲ್ಲಿ. ಬೆಟ್ಟಕ್ಕೆ ಬಂದು ಪಾರ್ಕಿಂಗ್ ಹಾಕೊಂಡು ಕೂತ್ಕೊಂಡಿದ್ದೀವಿ. ಅದೇ ಮಾದಪ್ಪ ಸ್ಟ್ಯಾಚು ಇಲ್ಲಿಂದ ಹತ್ರ ಕಾಣುತ್ತೆ, ಅಲ್ಲಿ ದೂರ ಅಲ್ಲಿ ಹೊಂಟ ಹೋಗ್ಬೇಕು. ಮಾದಪ್ಪನ ಬೆಟ್ಟದಲ್ಲಿ ಎಲ್ಲ ದರ್ಶನ ಮಾಡ್ಕೊಂಡ್ರು. ದರ್ಶನ ಮಾಡ್ಕೊಂಡು ಇವಾಗ ಹೊರಟಿದ್ದೀವಿ ಬಾಯ್ಸ್ ಎಲ್ಲ. ಇವಾಗ ಸೀದಾ ಮಳವಳ್ಳಿಲೆಲ್ಲ ಮಲೆ ಬಿಚ್ಚಾರಂತೆ, ಬೆಟ್ಟದಲ್ಲಿ ಬಿಚ್ಚಲ್ವಂತೆ. ಹೋಗ್ಬಿಟ್ಟು ಮಳವಳ್ಳಿ ಎಲ್ಲಿ ಅಂತ ನೋಡ್ಬಿಟ್ಟು ನಿಲ್ಲಿಸ್ಬಿಟ್ಟು ಮಾಲೆ ಬಿಚ್ಚಿಸ್ಕೊಂಡಿವ್ರು. ಅಲ್ಲಿಂದ ಶಿಸ್ತಾಗೆ ಡ್ರಾಪ್ ಡ್ರಾಪ್ ಮಾಡ್ಬಿಟ್ಟು ಹುಲಿಯೂರು ದುರ್ಗ ಡ್ರಾಪ್ ಮಾಡಿ ನಾಳೆ ಏನಿದೆ ಅನ್ನೋದನ್ನ ನೋಡ್ಬೇಕು. ನೋಡ್ಕೊಳ್ಳಿ ಮಹದೇಶ್ವರನ ಬೆಟ್ಟ. ಬರ್ಬೇಕಾರಂತೂ ಒಳ್ಳೆ ಮಳೆ ಬಂತು. ಮಳೆ ಬಂದಿದ್ದಕ್ಕೆ ವೆದರ್ ಫುಲ್ಲು ಮೋಡ ಕವಿದ ವಾತಾವರಣ ಆಗಿದೆ. ಒಳ್ಳೆ ಫುಲ್ಲು ಊಟಿ ಕಂಡಂಗೆ ಕಾಣ್ತೈತಿ ಇವಾಗ. ಚೆನ್ನಾಗೈತೆ ವೆದರು. ಬಿಸಿಲೇನು ಅಷ್ಟಿಲ್ಲ, ಬಿಸಿಲೇ ಇಲ್ಲ ಹೇಳ್ಬೇಕಾದ್ರೆ. ಬಂದ್ ಬಿಸಿಲು ಬರ್ಬೇಕಾದ್ರೆ ಕೊಳ್ಳೇಗಾಲದ ಹತ್ರ ಸ್ವಲ್ಪ ಬಿಸಿಲು ಕಾಣಿಸ್ತು, ಅದು ಬಿಟ್ರೆ ಇನ್ನೆಲ್ಲೂ ಬಿಸಿಲು ಬರಲಿಲ್ಲ. ಇವಾಗ ಬರ್ತಾ ಇದೀವಿ ನಾವು ರಿಟರ್ನು.
ಮಹದೇಶ್ವರಂ ಬೆಟ್ಟದಿಂದ ರಿಟರ್ನ್ ಹುಲಿಯೂರು ದುರ್ಗ ಡ್ರಾಪ್ ಮಾಡಿ, ಬುಡನಹಳ್ಳಿ ಡ್ರಾಪ್ ಮಾಡಿ ನೆಕ್ಸ್ಟು ಏನಿದೆ ಅಂತ ನೋಡೋಣ. ನಮ್ಮ ರವಿಗೆ ಬಟ್ಟೆ ಬೇಕಂತೆ, ಅದಕ್ಕೆ ಇರೋ ಬರೋ ಹಳೆ ಬಟ್ಟೆ ಎಲ್ಲ ಬಿಸಾಕ್ತಾನೆ. ಹಳೆ ಬಟ್ಟೆ ಬಿಸಾಕ್ಬಿಡು ಹೊಸ ಬಟ್ಟೆ ಕೊಡ್ಸು ಅಂತ. ಅದಕ್ಕೆ ಹೊಸ ಬಟ್ಟೆ ಕೊಡಿಸ್ತೀನಿ ಅಂತ ಹೇಳಿದೀನಿ. ಹಳೆ ಬಟ್ಟೆಗಳು ಯಾವ ವಿಕಲ್ ಅಂತ ಇನ್ಮೇಲೆ ಫುಲ್ ಅಫಿಷಿಯಲ್ ಆಗಿರ್ತಾರಂತೆ ಅವ್ನು ಯೂಟ್ಯೂಬಲ್ಲಿ ಕಾಣಿಸ್ಕೊಳತ್ತಾವಿಂದ. ಅದಕ್ಕೆ ಸರಿ ಆಯ್ತು ಅಂತ ಹೇಳಿದೀನಿ. ಅದಕ್ಕೆ ಸರಿ ಆಯ್ತು ಅಂತ ಹೇಳಿದೀನಿ, ಕೊಡಿಸ್ತೀನಿ ಅಂತ. ನಾವು ಇವಾಗ ಕರೆಕ್ಟಾಗಿ ಹತ್ತತ್ರ ಅನ್ನೂರಲ್ಲಿ ಇದೀವಿ. ಇನ್ನೇನು ಸ್ವಲ್ಪ ದೂರ ಇದೆ ಅನ್ನೂರು. ಅನ್ನೂರ್ಗೆ ಹೋಗಿ ಮಳವಳ್ಳಿ ಇದು ಯಾವ್ದಪ್ಪ ಸತ್ಯಗೆಲ್ಲ ಸೇತುವೆ ಹತ್ರ ಸ್ವಾಮಿಗಳು ಅಲ್ಲಿ ಸ್ನಾನ ಗೀನ ಮಾಡ್ಕೊಂಡು ಮಾಲೆ ತೆಗಿತಾರಂತೆ. ಬೆಟ್ಟದಲ್ಲೇ ತೆಗಿಬೋದಾಗಿತ್ತು, ಯಾಕೆ ಅಂತ ಗೊತ್ತಿಲ್ಲ ಸ್ವಾಮಿಗಳ್ದು. ಬೆಟ್ಟದಲ್ಲಿ ತೆಗಿಯಲಿಲ್ಲ, ಇವಾಗ ಇಲ್ಲೆಲ್ಲ ತೆಗಿತೀವಿ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗ್ತಾ ಇದ್ದೀವಿ ಸತ್ಯಗಾಲ ಸೇತುವೆ ಹತ್ರ. ಓಕೆ ಸ್ನೇಹಿತರೆ, ನೋಡೋಣ ಮುಂದೆ ಏನೇನು ಇರುತ್ತೆ ಅನ್ನೋದನ್ನ ಬ್ಲಾಗ್ ಮುಖಾಂತರ ತಿಳಿಸ್ತೀನಿ. ನೋಡಿ ಸ್ನೇಹಿತರೆ, ವೆದರು ವ್ಯೂ ಹೆಂಗಿದೆ. ಕೊಳ್ಳೇಗಾಲ ಹತ್ತತ್ರ ಬಂದು ಕೆರೆ ಹತ್ರ ಬಂದ್ರೆ ಈ ರೇಂಜ್ ಅಲ್ಲಿ ಇದೆ ವ್ಯೂ, ಎಷ್ಟು ಸಖತ್ತಾಗೈತೆ ನೋಡಿ. ಮೊಮೆಂಟ್ ಎಂಜಾಯ್ ಮಾಡಬೇಕು ಇಲ್ಲೆಲ್ಲ ನೀವು ಬಂದು ಟೂರಿಸ್ಟ್ ಪ್ಲೇಸ್ಗೆ ಈ ಥರ ಎಲ್ಲ ವಿಸಿಟ್ ಮಾಡಬೇಕು. ರಾತ್ರಿ time, day time, night time journey ಮಾಡ್ಬೇಕಾರೆ ಒಂಥರ ಸೂಪರಾಗಿ ಕಾಣುತ್ತೆ ನೋಡ್ರಿ, ಹೆಂಗಿದೆ ನೋಡಿ. ನಾವು ಬೆಳಗ್ಗೆ ಇಲ್ಲೇ ಊಟ ತಿಂಡಿ ಮತ್ತೆ ಸ್ನಾನಕ್ಕೆ ಹಾಕಿ ಇದೇ ಜಾಗ ಹೋಗ್ತಾ ಇದೀವಿ. ಬೆಟ್ಟ ನೋಡಿ, ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಝೂಮ್ ಹಾಕೋರು ಹಿಂಗ್ ಕಾಣುತ್ತೆ, ಝೂಮ್ ತೆಗೆದ್ರೆ ಹಿಂಗ್ ಕಾಣುತ್ತೆ. ಇವನು ಅಷ್ಟೇ, ಝೂಮ್ ಹಾಕ್ರೆ ಹಿಂಗ್ ಕಾಣ್ತಾನೆ, ಝೂಮ್ ತೆಗೆದ್ರೆ ಹಿಂಗ್ ಕಾಣ್ತಾನೆ. ಇಲ್ಲಿ ನೋಡಿ ಸ್ನೇಹಿತರೆ ಹೆಂಗಿದೆ ರೋಡ್, ಹೊಸ ರೋಡ್ ಆಗಿದೆಯಲ್ಲ ಇದು. ಮಳವಳ್ಳಿ ರೋಡು, ಮಳವಳ್ಳಿಗೆ ಹೋಗೋ ರೋಡು ಕೊಳ್ಳೇಗಾಲದಿಂದ. ಕೊಳ್ಳೇಗಾಲ ಸಿಟಿ ಒಳಗಡೆ ಹೋಗಂಗಿಲ್ಲ, ಬೈಪಾಸ್ ಅಲ್ಲಿ ಹಿಂಗ್ ಹೋಗ್ಬೋದು. ಈ ತರ ಇದೆ ವ್ಯೂ ಇದು. ಸೆಂಟ್ರಲ್ಲಿ ಫುಲ್ಲು ಗ್ರೀನರಿ, ಭತ್ತ ಆ ಕಡೆ ಈ ಕಡೆ ಎಲ್ಲ ಭತ್ತ, ಸುತ್ತಲೂ ಭತ್ತ ಭತ್ತ ಹಾಕಿ ಸೆಂಟ್ರಲ್ಲಿ ಫ್ರೀ ಇದೆ ಜಾಗ. ಒಂಥರ ಸೆಂಟ್ರಲ್ ರೋಡ್ ಮಾಡಿದಾರೆ ಹೊಲದ ಮಧ್ಯ, ಸಖತ್ತಾಗೈತೆ ನೋಡಿ. ಈ ತರ ಇದೆ ವ್ಯೂ.
ನಮ್ಮ ಸ್ವಾಮಿಗಳೆಲ್ಲ ಮಾಲೆ ಬಿಚ್ಚಿ ಶರಣಕ್ಕೆ ಹೋಗ್ತವ್ರೆ. ಶರಣಕ್ಕೆ ಹೋಗಿ ಇನ್ನೇನು ಅವ್ರನ್ನ ಡ್ರಾಪ್ ಮಾಡಬೇಕು. ಸ್ವಲ್ಪ ಬೇಜಾರಿದೆ, ಯಾಕೆಂದರೆ ಅಷ್ಟು ಕ್ಲೋಸ್ ಆಗಿದ್ದರು ಸ್ವಾಮಿಗಳಿವರು. ಇನ್ನೇನು ಒಂದು ಒಂದು ಅವರ್ ಒಂದೂವರೆ ಅವರ್ ಡ್ರಾಪ್ ಆಗಿಬಿಡ್ತಾರೆ. ಎಲ್ಲ ಸ್ವಾಮಿಗಳು ಫುಲ್ಲು ಕ್ಲೋಸ್ ಆಗಿದ್ದರು.
ಡ್ರಾಪ್ ಮಾಡಕ್ಕೆ ನಮಗೂ ಬೇಜಾರೆ. ಈ ಥರ ಸ್ವಾಮಿಗಳು ಸಿಕ್ಕರೆ ರೌಂಡ್ ಟ್ರಿಪ್ ಮಾಡೋಕೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ರವಿಕುಮಾರ್ ಬೆಂಗಳೂರು ಹೊರಟವನು ಇವಾಗ. ಅವನು ಹಾಂ ನಾನು ಬಟ್ಟೆ ಮತ್ತೆ ಫೋನ್ ಡಿಸ್ಪ್ಲೇ ಹೋಗೈತೆ, ಫೋನ್ ಡಿಸ್ಪ್ಲೇ ರೆಡಿ ಮಾಡಿಸ್ಕೊಂಡು ನಾಳೆ ಡ್ಯೂಟಿ ರೆಡಿ ಆಗ್ಬಿಡ್ತಾನೆ ಅವನು. ನಾಳೆ ಅಲ್ಲ ನಾಳಿದ್ದು, ನಾಳೆ ನಾನೇ ಹೋಯ್ತಾ ಇದೀನಿ. ಓಟ್ ಬಾ, ಕಾಸೈತಾ? ಹಾಂ ಸರಿ, ಬೆಳಗ್ಗೆ ಬರ್ತೀನಿ. ಆಮೇಲೆ ಫೋನ್ ಪೇಗೆ ಹಾಕ್ತೀನಿ ನಿಂಗೆ, ಫೋನ್ ಪೇಗೆ ಹಾಕ್ತೀನಿ ಆಮೇಲೆ. ಸರಿ ಆಯ್ತು, ಹುಷಾರು, ಹ್ಯಾಪಿ ಜರ್ನಿ. ಹಾಂ ಬಾಯ್.
ಎಲ್ಲಿಗೆ ಹೋಗ್ತಾರೆ ಸ್ವಾಮಿ ಇವಾಗ ಅವರು?
ಬೆಂಗಳೂರು.
ನೀವು ಹೋಗ್ತೀರಲ್ಲ ಬೆಂಗಳೂರಿಗೆ?
ಇಲ್ಲ, ನಂಗೆ ಪಿಕಪ್ ಐತೆ.
ಪಿಕಪ್ ಆಯ್ತಾ?
ಹಾಂ ಅದಕ್ಕೆ ಅವನದು ಡಿಸ್ಪ್ಲೇ ಹೋಗ್ಬಿಟ್ಟೈತೆ ಫೋನು, ಇಲ್ಲಾಂದ್ರೆ ಇರ್ತಿದ್ದ.
ಹಾಂ ಹಾಂ.
ಅವಾಗ್ಲೇ ಬರ್ಬೇಕು ತಾನೆ ಸ್ವಾಮಿ ನೀವು.
ಅವ್ರ ಹೆಸರು ಕೇಳ್ಕೊಂಡು ಬರೀರಿ.
ಯಾವೂರು? ಹೆಗ್ಡುತ್ತಳಿ.
ನಮ್ಮ ಸ್ವಾಮಿಗಳು ಸಿಲಿಂಡ್ರು ಮತ್ತೆ ಇನ್ನೊಂದೇನು ಸ್ವಾಮಿ ಹರಾಜ್ ಆಗ್ತಿರೋದು?
ಸಿಲಿಂಡ್ರು, ತುಪ್ಪದ ಕ್ಯಾನ್ಗಳು, ಅಕ್ಕಿ ಮೂಟೆ, ದಿನಸಿ ಐಟಮ್ ಪ್ರತಿಯೊಂದು ಉಳಿದಿರೋದು ಏನೇನಿದ್ರು ಎಲ್ಲ ಹರಾಜ್ ಆಗ್ತಾ ಇದೆ ಸ್ವಾಮಿ.
ಎಲ್ಲ ಹರಾಜ್ ಹಾಕ್ತಾರೆ ಸ್ವಾಮಿಗಳು. ಸಿಲಿಂಡ್ರು, ಅಕ್ಕಿ ಐಟಮು, ತುಪ್ಪದ ಕ್ಯಾನು ಇವೆಲ್ಲ ಹರಾಜ್
ಕ್ಯಾನ್ಗಳು, ಅಕ್ಕಿ ಮೂಟೆ, ದಿನಸಿ ಐಟಮ್ ಪ್ರತಿಯೊಂದು ಉಳಿದಿರೋದು ಏನೇನಿದ್ರು ಎಲ್ಲ ಹರಾಜ್ ಆಗ್ತಾ ಇದೆ ಸ್ವಾಮಿ.
ಎಲ್ಲ ಹರಾಜ್ ಹಾಕ್ತಾರೆ ಸ್ವಾಮಿಗಳು. ಸಿಲಿಂಡ್ರು, ಅಕ್ಕಿ ಐಟಮು, ತುಪ್ಪದ ಕ್ಯಾನು ಇವೆಲ್ಲ ಹರಾಜ್ ಆಗೋಯ್ತು ಹಂಗಾರೆ ಎಲ್ಲ.
ಮುಗಿಸ್ಬಿಟ್ಟ ಸ್ವಾಮಿ.
ಮುಗ್ದೇ ಹೋಯ್ತು ನಾವು ವಿಡಿಯೋ ಮಾಡೋದ್ಗೆ.
ಅಯ್ಯೋ, ನೀವು ಅವಾಗಲೇ ಬರ್ಬೇಕಿತ್ತು ಸ್ವಾಮಿ, ಚೆನ್ನಾಗಿರೋದಂಗಾರೆ.
ಹೌದು
ಆಮೇಲೆ ಇನ್ನೇನ್ ಐಟಮ್ ಐತೆ?
ಏನ
ಆಯ್ತಾ ಸ್ವಾಮಿ?
ಏನಿಲ್ಲ ಬಿಡ್ರಿ, ಒಂದೇ ಒಂದು ಸೆಕೆಂಡ್ ಅಷ್ಟೇ ಅಷ್ಟೇ.
ಅಷ್ಟೇನ ಐಟಮ್? ಸ್ವಾಮಿ, ನೀರ್ ಕ್ಯಾನ್ ಐತಲ್ಲ ಇಪ್ಪತ್ತು ಲೀಟರ್ದು, ಅದು ನಮ್ದು ನಲ್ಲಿ ಮುರಿದೋಗೈತೆ ಅಂದ್ಬಿಟ್ಟು ಹೊಸ ತಂದವ್ರೆ. ಅದು ಹೊಸದ್ ನಾನು ಎತ್ಕೊಂಡು ಹೋಗ್ತೀನಿ. ರೇ ಸ್ವಾಮಿ, ಅವ್ ಎತ್ಕೊಂಡು ಹೋಗಲ್ಲ.
ಬೇಡ ಬೇಡ, ಹರಾಜ್ ಹಾಕ್ಬಿಡ್ರಿ ಅದನ್ನ.
ಸ್ವಾಮಿ ತಾಯಿ ನಲ್ಲಿ ಹಾಕ್ಕೊಡ್ತೀವಿ ನಾವು ಅದನ್ನ.
ಅವತ್ತು ತಂದಿರೋ ಹೊಸ ವಾಪಸ್ ಕೊಡ್ಬೇಕು ಬರೀ ಕ್ಯಾನ್ಗಳು. ಆಮೇಲೆ ಹಂಗ್ ಅವಲ್ಲ, ಅಲ್ಲಿ ದೇವಸ್ಥಾನದ ಹತ್ರ, ಬಸವಣ್ಣ ದೇವಸ್ಥಾನದ ಹತ್ರ ತಂದಿದ್ರಲ್ಲ,
ಏ ನೆಲ್ಲಿ ಮುರಿದೋಗೈತಲ್ವಾ, ಹೊಸ ನೆಲ್ಲಿ ಹಾಕ್ಸ್ಕೊಡೋಣ.
ಅದ್ ಬಿಸಾಕೋರ್ ಕ್ಯಾನ ತಗೊಂಡೋಗಿ. ಇಲ್ಲ ಸ್ವಾಮಿ, ಎರಡು ಇಲ್ಲೇವೆ, ಎರಡು ಇಲ್ಲೇ ಕ್ಯಾನ್ ಗಾಡಿಲೇವೆ.
ಎಲ್ಲಿಗೆ?
ಅದಲ್ಲ,
ಅದೇ ಹೇಳಿ ನಿಮಗೆ ಎಲ್ಲದನ್ನೂ
ಸ್ವಾಮಿಗಳು ಹರಾಜ್ ಹಾಕಿದ್ಮೇಲೆ ಬಂದೆ ನಾನು ವಿಡಿಯೋ ಮಾಡೋಕ್ಕೆ.
ಏ ಸ್ವಾಮಿ, ಎರಡು ಕ್ಯಾನ್ ನಮ್ದು ನಿಮ್ದು ಎರಡು ಬಸ್ಸಲ್ಲೇವೆ.
ಅವ್ನು ಕಳಿಸ್ದೆ ಇವನ್ನ ಪೆಂಗುನ್ನ.
ನಲ್ಲಿ ಸರಿ ಇಲ್ಲ ಅಂದ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಮಾಡ್ಬಿಟ್ಟು ಹೊಸ ತಂದವ್ರೆ.
ಲೇಟಾಗಿ ಹೋಗವನೆ ಅವನು. ಹರಾಜ್ ಹಾಕಿದ್ಮೇಲೆ, ಸ್ವಾಮಿಗಳು ಹರಾಜ್ ಹಾಕಿದ್ಮೇಲೆ ಹೋಗವನೆ.
ಬಸ್ಸಲ್ಲಿ ಇರೋದು ಯಾವ್ದು ಮತ್ತೆ?
ಗ್ಲಾಸ್ ಐತೆ, ಗ್ಲಾಸು.
ಬಸ್ಸಲ್ಲಿ ಒಂದದೆ.
ವಿಡಿಯೋ ಮಾಡೋಗ ಅಂದ್ರೆ ಎಲ್ಲ ಹರಾಜ್ ಹಾಕಿದ್ದಾಯ್ತು ಸ್ವಾಮಿಗಳು.
ಏ ನೀರು ಗ್ಲಾಸ್ ಒಂದು ಐತೆ ಹಾಕೊಂಡ್ರಿ ಆಯ್ತು ಬಿಡಿ ನಿಮ್ಗೆ.
ಓಕೆ ಸ್ನೇಹಿತರೆ, ಇವತ್ತಿನ ಟ್ರಿಪ್ಪು ಸದ್ಯಕ್ಕೆ ಇಲ್ಲಿಗೆ ಎಂಡು.
ಆಕ್ಚುಲಿ ಅದು ಬೇರೆದೇ, ಅದು
ಮುಂದೆ ನೋಡೋಣ.
ಸ್ಟೀಲ್.
ಒಳಗಡೆ ಇದ್ದಾರಾ? ಓಂ ಸ್ವಾಮಿಯೇ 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 ಸ್ವಾಮಿ ಶರಣಂ. ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಭಕ್ತ ಮಂಡಳಿ ಬೂದನಹಳ್ಳಿ. ಈ ಭಕ್ತ ಮಂಡಳಿಯಿಂದ ಈ ಬಸವಣ್ಣ ಸನ್ನಿಧಾನದಿಂದ ಸುರಕ್ಷಿತವಾಗಿ ನಮ್ಮ ಗಿರಿ ಸ್ವಾಮಿಗಳು ಕರ್ಕೊಂಡೋಗಿ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದರ್ಶನ ಮಾಡಿಸ್ಕೊಂಡು ಸುರಕ್ಷಿತವಾಗಿ ಮತ್ತೆ ರವಿ ಸ್ವಾಮಿಯವರು ಮತ್ತು ನಮ್ಮ ಗಿರಿ ಸ್ವಾಮಿಯವರು, ಇನ್ನೊಬ್ಬ ಗಿರಿ ಸ್ವಾಮಿಯವರು ಸ್ವಾಮಿ, ಮೂರು ಸ್ವಾಮಿಗಳುವೆ ಯಾವುದೇ ತೊಂದರೆ ಅಡಚಣೆ ಇಲ್ದಂಗೆ ನಮ್ಮ ಸ್ವಾಮಿಗಳು ಸುರಕ್ಷಿತವಾಗಿ ಹಾಗೆ ಬಸವಣ್ಣ ಸನ್ನಿಧಾನದಿಂದ ಕರ್ಕೊಂಡೋದ್ರು ಅದೇ ಥರ ಸುರಕ್ಷಿತವಾಗಿ ಸನ್ನಿಧಾನಕ್ಕೆ ತಂದುಬಿಟ್ಟಿದ್ದಾರೆ.
ಇನ್ನೊಬ್ರು ಹಣ್ಣು ಕೊಡ್ರಿ.
ಮತ್ತು ಅವರ ಕುಟುಂಬದವ್ರಿಗೆ ಆಯುಸ್ಸು ಆರೋಗ್ಯ ಆ ಭಗವಂತ ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀವಿ ನಮ್ಮ ಅಯ್ಯಪ್ಪ ಭಕ್ತ ಮಂಡಳಿಯಿಂದ. ಮತ್ತು ನಮ್ಮಂಥ ಅಯ್ಯಪ್ಪ ಭಕ್ತಾದಿಗಳನ್ನು ವರ್ಷಕ್ಕೆ ಒಂದು ಹತ್ತಿಪ್ಪತ್ತು ಯಾತ್ರೆ ಮಾಡುವಷ್ಟು ಶಕ್ತಿನ ಆ ಭಗವಂತ ಕೊಡ್ಲಿಂದ ಕೇಳ್ಕೊತಾ ಈ ಪುಷ್ಪ ಮಾಲಿಕೆ ನಡೆಸ್ತಾ ಇದ್ದೀವಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಹಾಕಿ ಒಳಗಡೆ
ಹಣ್ಣಲ್ಲಿ ಹಣ್ಣಲ್ಲಿ ಹಣ್ಣಲ್ಲಿ
ಹಣ್ಣು ಕೊಡ್ರಿ ರೇ, ಹಣ್ಣು ರೇ.
ಗುರುಗಳ ಹೆಣ್ಣು.
ಹಾಂ ಕೊಡಿ ಅವ್ರ ಕೈಗೆ.
ಹಣ್ಣು ಅಲ್ಲೇ ಹಿಡ್ಕೊಂಡು ನಿಂತವೆ ಹಣ್ಣು.
ಹಾಗೆ ನಮ್ಮ ಗಿರೀಶ್ ಸ್ವಾಮಿಗಳು ಸುಧಾ ನಮ್ಮ ಎಲ್ಲ ಅಯ್ಯಪ್ಪ ಭಕ್ತ ಮಂಡಳಿಯಿಂದ ಈ ಪುಷ್ಪಮಾಲಿಕೆನ ಅರ್ಪಿಸ್ತಾ ಇದ್ದೀವಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ನಿಮಗೆ ನಿಮ್ಮಲ್ಲಿ ಏನೇ ತೊಂದರೆ ಅಡಚಣೆಗಳಿದ್ರೆ ದಯಮಾಡಿ ನಮ್ಮ ಡ್ರೈವರ್ ಸ್ವಾಮಿಗಳು ಕ್ಷಮಿಸಬೇಕು. ನಮ್ಮಲ್ಲಿ ನಮ್ಮ ಸ್ವಾಮಿಗಳು ಯಾರು ಆಗಿದ್ರೆ ನಮ್ಮ ಭಾಗ ಇಲ್ಲ ಸ್ವಾಮಿ, ಎಲ್ಲರೂ
ಏನಿಲ್ಲ ಸರ್, ನೀವು ನಮ್ಮಲ್ಲೇ ಏನಾದ್ರು ಕ್ಷಮಿಸ್ಬೇಕಷ್ಟೇ.
ಖಂಡಿತ ಇಲ್ಲ ಸ್ವಾಮಿ, ನಿಮ್ಮ ಹತ್ರ ಏನು ತೊಂದರೆ
ಸುರಕ್ಷಿತವಾಗಿ
ತುಂಬಾ ಚೆನ್ನಾಗಿ
ನಮ್ಗಂತ ಏನೂ ಅನ್ಸಿಲ್ಲ.
ಎಲ್ಲ ಖುಷಿ ಪಟ್ರು ಸ್ವಾಮಿ ನಿಮ್ಮ ಬಗ್ಗೆ.
ಫ್ರೆಂಡ್ಲಿ ಆಗಿ ಖುಷಿಯಾಗಿ ಕರ್ಕೊಂಡು ಕರ್ಕೊಂಡ್ ಬಂದಿದ್ದೀರಾ.
ಆ, ಅದು ಮೇನ್ ಸ್ವಾಮಿ. ನಾವು ಭಗವಂತ ಆ ಶಬರಿಮಲೆ ಅಯ್ಯಪ್ಪ ಇನ್ನೂ ನಮ್ಮಂಥ ಅಯ್ಯಪ್ಪ ಭಕ್ತಾದಿಗಳನ್ನ ಸುಮಾರು ಸ್ವಾಮಿಗಳನ್ನ ಕರ್ಕೊಂಡು ಹೋಗೋ ಶಕ್ತಿನ ಆ ಭಗವಂತ ಕೊಡಲಿ ಅಂತ ಕೇಳ್ಕೊತಿದ್ದೀವಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಎಲ್ಲರೂ ಹಿಂಗೆ ಇರೇ ಇರಿ,
ಹಂಗೆ
ಕೊಟ್ಟಾಯ್ತು ಸ್ವಾಮಿ,
ಸೊಡ್ಡಿಸ್ತೀನಿ ಸ್ವಾಮಿ.
ಇರ್ರಿ, ಹಂಗೆ ಇರ್ರಿ, ಒಂದ್ ಫೋಟೋ ತಗ್ಬಿಡ್ರಿ.
ಸ್ವಾಮಿ ಸೊಡ್ಡಿಸ್ತೀವಿ
ಕೊಟ್ಟಾಯ್ತು ಸ್ವಾಮಿ.
ಈಚೆ ಬನ್ನಿ ಸ್ವಾಮಿ, ಗ್ರೂಪ್ ಬಸ್ ಬಂದೆ ತಗೊಳೋಣ.
ಬಸ್ ಮುಂದೆ ಬಸ್ ಮುಂದೆ ತಗೊಂಡ್ ಬರ್ರಿ.
ಎಲ್ಲರೂ ಒಂದ್ ಬಸ್ ಮುಂದೆ ತಗೊಂಡ್ಬಿಡಿ ಎಲ್ಲರೂ ಸೇರ್ಸಿ.
ಇರಿ, ತೆಗೀರಿ, ಒಂದು ಹೇಳ್ತೀನಿ.
ಸ್ವಾಮಿ. ದೀಪಾದ ಕಂಬ ಯಾರು ಬೆಳಿಗ್ಗೆಗೆ.
ನಮ್ಮ ನಮ್ಮ ಅಲ್ಲೇ.
ಆ ವಿಡಿಯೋ ಐತರದು.
ಕಟ್ ಮಾಡಿ ಸರ್.